ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು, ಒಂದು ಲಕ್ಷ ಏನು ಅದಕ್ಕಿಂತ ಹೆಚ್ಚು ಸಿ ಸಿ ಟಿ ವಿ ಕ್ಯಾಮೆರಾಗಳಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನ ಪೊಲೀಸರು ಇದ್ದಾರೆ. ಕಮಿಷನರ್ ಆಫೀಸ್ ಇಲ್ಲೇ ಇರೋದು, ಕಮಿಷನರ್ ಮನೇನೂ ಇಲ್ಲೇ ಇರೋದು, ಡಿ ಜಿ ಆಫೀಸ್ ಇಲ್ಲೇ ಇರೋದು, ಡಿ ಜಿ ಅವ್ರ ಮನೇನೂ ಇಲ್ಲೇ ಇರೋದು, ಮುಖ್ಯಮಂತ್ರಿಗಳ ಮನೇನೂ ಇಲ್ಲೇ. ಸ್ಪೆಷಲ್ ವ್ಯಕ್ತಿ ಡಿ ಕೆ ಶಿವಕುಮಾರ್ ಅವರು ಕೂಡ ಈ Bengaluru incharge minister. D K Shivakumar Bengaluru incharge minister ಆದಮೇಲೆ ಆಗ್ತಾ ಇರುವಂಥ ದೊಡ್ಡ ದರೋಡೆ ಇದು. ಒಂದು ಕಡೆ ಕಾಂಗ್ರೆಸ್ ಅವರು ಹಗಲು ದರೋಡೆ, ಇಲ್ಲಿ ಡಕಾಯಿತರು, ಮತ್ತೊಂದು ಕಡೆ ರೋಡು ರೋಡಲ್ಲೇ ಹಗಲು ದರೋಡೆ. ಅಂದ್ರೆ ಕಾಕತಾಳೀಯ ಅಂತ ಅನಿಸ್ತತೆ. ಎಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ಟನಲ್ ರೋಡ್ ಮಾಡಕ್ಕೆ ಹೊರಟಿದ್ರು, ಆ ಟನಲ್ ರೋಡ್ ಪಾಯಿಂಟಲ್ಲೇ ಆಗಿರೋದು ಇದು. ಅದು ಕಾಕತಾಳೀಯನೋ ಅಂತ ಅನ್ಸುತ್ತೆ. ಅಂದ್ರೆ ಇವತ್ತು ದರೋಡೆ ಮಾಡೋರಿಗೆ ಕರ್ನಾಟಕ ಒಂದು ರೀತಿ ಸ್ವರ್ಗ ಆಗಿದೆ. ಬೀದರ್ ಆಯಿತು, ಮಂಗಳೂರು ಆಯಿತು, ಈಗ ಬೆಂಗಳೂರಿಗೆ ಕ್ಯಾಪಿಟಲ್ ಸಿಟಿಗೆ ಬಂದಿದ್ದಾರೆ. ಅಲ್ಲೇ ನಮ್ಮ ಕೈ ಚಳಕ ತೋರಿಸೋದು, ಬೆಂಗಳೂರಲ್ಲೇ ಕೈ ಚಳಕ ತೋರಿಸ್ತೀನಿ ಅಂತ ತೋರಿಸಿದ್ದಾರೆ. ಸರ್ಕಾರ ಇದರಿಂದ ಬದುಕಿದ್ಯಾ ಸತ್ತಿದ್ಯಾ? ಮೊನ್ನೆ ಪರಮೇಶ್ವರ್ ಅವರು ಕೇಳಿದ್ದಾರೆ, ವಿರೋಧ ಪಕ್ಷದವ್ರಿಗೆ ಹೆಂಗೆ ಉತ್ತರ ಕೊಡೋದು ಅಂತ. ನೀವೇನು ಉತ್ತರ ಕೊಡೋ ಅವಶ್ಯಕತೆನೇ ಇಲ್ಲ. ಸರ್ಕಾರ ಸತ್ತೋಗಿದೆ ಅಂತ ಜನಗಳು ಜನರು ತಿಳ್ಕೊಂಬಿಟ್ಟಿದೆ. ಸತ್ತೋಗಿರೋ ಸರ್ಕಾರ ಇದು. ಬದುಕಿದ್ರೆ, ಭಯ ಇದ್ದಿದ್ರೆ, ಪೊಲೀಸ್ ಅಧಿಕಾರಿಗಳ ಮೇಲೆ ಭಯ ಇದ್ದಿದ್ರೆ, ಸರ್ಕಾರದ ಮೇಲೆ ಭಯ ಇದ್ದಿದ್ರೆ, ಇಲ್ಲಿ ಈ ಥರ ದರೋಡೆ ಮಾಡಿದ್ರೆ ನಮ್ಮನ್ನು ಬಿಡಲ್ಲ, ಗುಂಡಾಕ್ತಾರೆ ನಮ್ಮ ಮೇಲೆ, ಶಿಕ್ಷೆ ಆಗುತ್ತೆ ಅಂತ ಭಯ ಇದ್ದಿದ್ರೆ ಮಾಡ್ತಾ ಇರಲ್ಲ ಅವರು. ಇಲ್ಲಿ ಸರ್ಕಾರನೇ ಇಲ್ಲ, ಸತ್ತೋಗಿದೆ. ಕುರ್ಚಿ ಗಲಾಟೆಗೋಸ್ಕರ ಎಲ್ಲ ಡೆಲ್ಲಿ ಕಡೆ ಮುಖ ಮಾಡಿದ್ದಾರೆ. ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯ ಎಲ್ಲ ಡೆಲ್ಲಿ ಕಡೆ. ಅಂದರೆ ಒಂದು ರೀತಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಯಾರು ನಡೆಸ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಕೂಡ ಭಯನೇ ಇಲ್ಲ, ಎಲ್ಲೂ ಭಯನೇ ಇಲ್ಲ ಯಾರಿಗೂ. ಈ ಸರ್ಕಾರ ಇದೆ, ಬದುಕಿದೆ ಅಂತ ಭಯ ಇಲ್ಲ ಯಾರಿಗೂ. ಒಂದು ರೀತಿ ಕಾನೂನು ಸುವ್ಯವಸ್ಥೆ ಅನ್ನೋದು ಕರ್ನಾಟಕದಲ್ಲಿ ಪೂರ್ತಿ ಸತ್ತೋಗ್ಬಿಟ್ಟಿದೆ. ಆ ಪರಿಸ್ಥಿತಿ ಇವತ್ತು ಬೆಂಗಳೂರು ಜನತೆ ಈ ಈ ದರೋಡೆಯನ್ನು ನೋಡಿದ ಮೇಲೆ ಬೆಂಗಳೂರು ಜನ ಎಷ್ಟು ಸೇಫ್ ಅನ್ನೋದು, ಬೆಂಗಳೂರು ಜನ ಎಷ್ಟು ಸೇಫು, ಬೆಂಗಳೂರಿನ ಬ್ಯಾಂಕ್ಗಳು ಎಷ್ಟು ಸೇಫು, ಬ್ಯಾಂಕಿಂದ ಹಣ ಡ್ರಾ ಮಾಡಿ ಮನೆಗೆ ಹೋಗ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ ಇವತ್ತು. ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ ಇವತ್ತು. ಈ ಸರ್ಕಾರ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಬೇಕು ಅಂತ ಹೇಳಿದ್ದಾರೆ. ಆಗಲೇ ಇಪ್ಪ ಗಲಭೆ ಇದು ದರೋಡೆ ಆಗಿದ್ದು ಇಪ್ಪತ್ನಾಲ್ಕು ಗಂಟೆ, ಈಗ ಇಪ್ಪತ್ನಾಲ್ಕು ಗಂಟೆ ಮುಗಿದೋಯ್ತು. ಹಾಂ, ಇಪ್ಪತ್ತಾರು ಗಂಟೆ ಆಗಿಬಿಟ್ಟಿದೆ. ಈಗ ಸುಳಿವೆಲ್ಲ ಸಿಕ್ಬಿಟ್ಟಿದೆಯಂತೆ, ಯಾಕೆ ಬಂಧಿಸಿಲ್ಲ? ಸುಳುವೆಲ್ಲ ಸಿಕ್ಕಿದ್ರೆ ಯಾಕ್ರಿ ಬಂಧಿಸಿಲ್ಲ? ಜನ ಇನ್ಮೇಲೆ ಬ್ಯಾಂಕ್ಗಳಲ್ಲಿ ಯಾವ ನಂಬಿಕೆ ಮೇಲೆ ಹಣ ಇಡಬೇಕು? ಇದು ಜನರ ಪ್ರಶ್ನೆ. ನನಗನ್ಸ್ತೈತೆ, ನೀವಿಷ್ಟೆಲ್ಲ ಗುಂಡಿಗಳು ತೋಡದ ಮೇಲೂ, ರಸ್ತೆಗಳಲ್ಲೆಲ್ಲ ಗುಂಡಿ ಬಿದ್ದ ಮೇಲೂ, ಆ ಗುಂಡಿಗಳನ್ನೆಲ್ಲ ದಾಟಿ ಹೆಂಗೆ ಹೋಗಿದ್ದಾನೆ, ಅವನಿಗೆ ನಿಜಕ್ಕೂ ಒಂದು ಅವಾರ್ಡ್ ಕೊಡ್ಬೇಕು ಅವನಿಗೆ. ಸಿಕ್ಕ ಅವನ ಗುಂಡಿಯಲ್ಲಿ ನಮ್ಮ ಕೈಲೇ ಹೋಗೋಕ್ಕಾಗ ಕಾರ್ ಓಡಾಡ್ಸ ಓಡೋಕ್ಕಾಗಲ್ಲ ಅಂಥದ್ದು ಆ ಇನೋವಾನ ಈ ಗುಂಡಿಗಳನ್ನೆಲ್ಲ ಕ್ರಾಸ್ ಮಾಡ್ಕೊಂಡು ಅಷ್ಟೇ ಏಳೇ ನಿಮಿಷದಲ್ಲಿ ಎಸ್ಕೇಪ್ ಆಗಿದ್ದಾನಲ್ಲ. ಅಂದರೆ ಈ ಸರ್ಕಾರ ಎಷ್ಟು ವರ್ಸ್ಟ್ ಆಗಿದೆ ಕಾನೂನು ಸುವ್ಯವಸ್ಥೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀರಿ. ಇದು ಸರ್ಕಾರ ಕ್ರಮ ತೆಗೆದುಕೊಳ್ಳಲ್ಲ, ಸರ್ಕಾರ ನಮ್ಮನ್ನೇನು ಮಾಡಲ್ಲ, ಸರ್ಕಾರ ಇದೆ ಬ ಇದೆ ಅನ್ನೋ ಭಯ ಇಲ್ಲ ಇಲ್ಲಿ. ಯಾವ ದರೋಡೆಕೋರರಿಗೂ ಯಾವ ಕಳ್ಳರಿಗೂ ಸರ್ಕಾರ ಇದೆ ಅಂತ ಭಯನೇ ಇಲ್ಲ. ಅದನ್ನು ಎಲ್ಲದರಲ್ಲೂ ನೋಡ್ಬಿಟ್ಟಿದ್ದಾರೆ. ಧರ್ಮಸ್ಥಳದ ವಿಚಾರವಾಗಿ ನೋಡಿದ್ದೀರಿ, ಆರ್ ಸಿ ಬಿ ಹನ್ನೊಂದು ಜನ ಸತ್ತೋದ್ರಲ್ಲ, ಆ ಸಂದರ್ಭದಲ್ಲೂ ಪೊಲೀಸ್ ಫೇಲೂರು, ಧರ್ಮಸ್ಥಳದ ವಿಚಾರದಲ್ಲೂ ಪೊಲೀಸ್ ಫೇಲೂರು, ಮೊನ್ನೆ ಅತ್ಯಾಚಾರ ಆಯಿತು ಅದರಲ್ಲೂ ಫೇಲೂರು. ಪೊಲೀಸ್ ಇಲಾಖೆ ಒಂದು ಫೇಲೂರ್ ಇಲಾಖೆ ಆಗ್ಬಿಟ್ಟೈತೆ ಈಗ. ಪೊಲೀಸ್ ಇಲಾಖೆ ಫೇಲೂರ್ ಇಲಾಖೆ ಕರ್ನಾಟಕದಲ್ಲಿ. ಲಂಚ ಕಾರಣ ಲಂಚ. ಪ್ರತಿಯೊಂದು ಪೋಸ್ಟಿಗೂ ಕೋಟಿ ಕೋಟಿ ದುಡ್ಡು ಕೊಡ್ಬೇಕು ಇವತ್ತು, ಕೋಟಿ ಕೋಟಿ. ಪ್ರತಿಯೊಂದು ಇನ್ಸ್ಪೆಕ್ಟ್ರಿಗೂ, ಸಬ್ ಇನ್ಸ್ಪೆಕ್ಟ್ರಿಗೂ, ಎ ಸಿ ಪಿಗಳಿಗೂ, ಡಿ ಸಿ ಎಲ್ಲ ದುಡ್ಡು ಕೊಟ್ಟೇ ಬರಬೇಕಿಲ್ಲಿ. ಒಂದು ಕಡೆ ಸರ್ಕಾರ ದರೋಡೆ ಮಾಡ್ತಾ ಇದೆ, ಇನ್ನೊಂದು ಕಡೆ ದರೋಡೆ ದರೋಡೆಕೋರರು ದರೋಡೆ ಮಾಡ್ತಾರೆ ಅಷ್ಟೇ. ಎರಡೂ ಏನು ವ್ಯತ್ಯಾಸ ಇಲ್ಲ. ಇಬ್ಬರು ದರೋಡೆಕೋರ್ರೆ, ಅವರು ದರೋಡೆಕೋರ್ರೆ, ಇವರು ದರೋಡೆಕೋರ್ರೆ. ಇವರು ಸ್ಮಾರ್ಟಾಗಿ ಮಾಡ್ತಾರೆ, ಅವರು ಹಳ್ಳ ಬಿದ್ದಿರೋ ರಸ್ತೆಯಲ್ಲಿ ದುಡ್ಡು ಕದ್ದು ಎತ್ಕೊಂಡು ಹೋಗ್ತಾರೆ, ಅಷ್ಟೇ ವ್ಯತ್ಯಾಸ ಇದು. ಅದರಿಂದ ಈ ಸರ್ಕಾರಕ್ಕೆ ನನಗನ್ಸುತ್ತೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇನ್ನಾದ್ರೂ ಸರ್ಕಾರ ಬದುಕಿದೆ ಅಂತ ಆದ್ರೂ ತೋರಿಸಿ. ನಿಮ್ಮ ಇಪ್ಪತ್ನಾಲ್ಕು ಗಂಟೆನೂ ಆಗೋಯ್ತು.
ನಾಳೆ ಕೊಡಿ ನಲವತ್ತೆಂಟು ಗಂಟೆ ಅಂತ ಟೈಮ್ ಅನೌನ್ಸ್ ಮಾಡಿ ಅಟ್ಲೀಸ್ಟು. ಹೆಂಗೆ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯನ್ನು ಅನೌನ್ಸ್ ಮಾಡಿದ್ರಲ್ಲ, ಹದಿನೈದು ದಿನ ಮಾಡ್ತೀನಿ ಅಂದರು, ಆಮೇಲೆ ಮೂವತ್ತು ದಿನ, ಆಮೇಲೆ ನಲವತ್ತೈದು ದಿನ, ಆಮೇಲೆ ಅರವತ್ತು ದಿನ, ಹಂಗೆ ನೀವು ಕೊಡಿ. ಇಪ್ಪತ್ನಾಲ್ಕು ಗಂಟೆ ಕೊಟ್ಟಿದ್ರೆ ದಯವಿಟ್ಟು ಅದನ್ನು ನಲವತ್ತು ಗಂಟೆಗೆ ಎಕ್ಸ್ಟೆಂಡ್ ಮಾಡಿ. ಆಗಿಲ್ಲ ಅಂದರೆ ಅರವತ್ತು ಗಂಟೆ ಇದ್ದೇ ಇದೆ ನಿಮ್ಮದು ಚಾಳಿ. ಅಂದರೆ ಈ ಸರ್ಕಾರ ನಿಜಕ್ಕೂ ದರೋಡೆಕೋರರಿಗೆ ಸ್ವರ್ಗ ಆಗಿದೆ. ಇದು ಒಂದು ಘಟನೆ ಆಗಿದ್ರೆ ನಾನೇನು ಹೇಳ್ತಾ ಇರಲ್ಲ, ಇದು ಮೂರನೇ ಘಟನೆ ಕರ್ನಾಟಕದಲ್ಲಿ ನಡೀತಾ ಇರೋದು. ಒಂದು ಘಟನೆಗೆ ಎಚ್ಚೆತ್ತುಕೊಂಡು ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದರೆ ಈ ಈ ಘಟನೆಗಳು ಆಗ್ತಾನೆ ಇರಲ್ಲ. ಅವ್ರನ್ನೇನು ಮಾಡೇ ಇಲ್ಲಲ್ಲ ನೀವು. ಅದಕ್ಕೆ ಈಗ ಬೆಂಗಳೂರಿಗೆ ಬಂದು ಏಳೇ ನಿಮಿಷದಲ್ಲಿ ಏಳು ಕೋಟಿ ಒಡೆಯ ಆಗೋದು ಅವನು. ಇದು ಒಳ್ಳೆ ಸ್ಕೀಮು, ಸರ್ಕಾರದ ಹೊಸ ಸ್ಕೀಮನ್ನು ಬಿಟ್ಟಿದ್ದಾರೆ. ಬೇಗ ಸಾಹುಕಾರರಾಗಿ, ದರೋಡೆ ಮಾಡಿ ಬೇಗ ಸಾಹುಕಾರರಾಗಿ, ಕೋಟ್ಯಾಧಿಪತಿಗಳಾಗಿ.
ದರೋಡೆ ಜೊತೆಗೆ ಮೊನ್ನೆ ಅಷ್ಟೇ ಸರ್ ಇದೇ ವಿಧಾನಸೌಧ ಎದುರುಗಡೆ ಪಿಕ್ ಪಾಕೆಟ್ ಮಾಡಿದ್ದಾರೆ ಅವರು ವಿಧಾನಸೌಧ ನೋಡಕ್ ಬಂದವರು.
ಸರ್ಕಾರನೇ ಒಂದು ರೀತಿ ಪಿಕ್ ಪ್ಯಾಕೆಟ್ ಸರ್ಕಾರ ಆಗ್ಬಿಟ್ಟೈತೆ ಇದು. ಸರ್ಕಾರನೇ ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ವಿಧಾನಸೌಧದ ಮುಂದೆ ಅವ್ರ ಪಾಪ ಅವರು ಪಿಕ್ ಪ್ಯಾಕೆಟ್ ಮಾಡೋಕೆ ಶುರು ಮಾಡೋರು, ಇವ್ರೇನು ಮಾಡ್ತಾ ಇದ್ದಾರೆ, ನಾವು ನಿಮಗಿಂತ ಚೆಂದ ಮಾಡ್ತೀರಿ ಅಂತ ಅವರು ಮಾಡ್ತಾ ಇದ್ದಾರೆ ಅಷ್ಟೇ. ಎರಡೂ ಹತ್ತತ್ರ ಸಂಬಂಧವರು. ನೀವು ವಿಧಾನಸೌಧ ಒಳಗಡೆ ಮಾಡ್ತೀರಾ, ನಾವು ವಿಧಾನಸೌಧ ಹೊರಗಡೆ ಮಾಡ್ತೀನಿ ಅಂತ ಕೇ ಹೇಳ್ತಾರೆ. ಕೇಳಿದ್ರೆ ನಾನು ಅವ್ರು ಹೇಳ್ತಾ ಇದ್ದಾರೆ ಆ ಥರ. ಆ ಥರ ಇವತ್ತು ಪರಿಸ್ಥಿತಿ. ಅರವತ್ತು ಪರ್ಸೆಂಟ್ ಕಮಿಷನ್ ಇಲ್ಲದೆ ಯಾವ ಇಲಾಖೆಯಲ್ಲೂ ಯಾವ ಕೆಲಸನೂ ಆಗಲ್ಲ. ಎಲ್ಲ ಇಲಾಖೆಯಲ್ಲೂ ಅರವತ್ತು ಪರ್ಸೆಂಟ್ ಕಂಪಲ್ಸರಿ ಕಮಿಷನ್. ಯಾಕಂದರೆ ಈಗ ಹದಿನೈದು ಜನ ಆಚೆ ಹೋಗ್ಬೇಕಲ್ಲ ಮಂತ್ರಿಗಳು, ಅವ್ರ ಪಾಡೇನು ಪಾಪ ಇರೋದು ಎರಡೂವರೆ ವರ್ಷ ಅವಧಿಯಲ್ಲಿ ಅವರು ದುಡ್ಡು ಮಾಡಬೇಕಲ್ಲ, ಅದಕ್ಕೆ ಬೇಗ ಬೇಗ ಮಾಡ್ತಾ ಇದ್ದಾರೆ ಅಷ್ಟೆ. ಓಕೆ,
ದರೋಡೆ ಗ್ಯಾರಂಟಿ ಸರ್ ಇದು. ಸರ್, ಇವತ್ತು ಅಧಿಕೃತವಾಗಿ ಎರಡೂವರೆ ವರ್ಷ ತುಂಬಿದೆ ನೇತೃತ್ವದ ಸರ್ಕಾರ.
ಅಲ್ಲಿಗೆ ಬರಲ್ಲ ಇನ್ನು. R C B R C B ರಿಪೋರ್ಟನ್ನು ರಾಜ್ಯ ಸರ್ಕಾರ ಅವ್ರು ಮಾಡಿದಂಥ ಒಂದು ತನಿಖಾ ಆಯೋಗ ಸಬ್ಮಿಟ್ ಮಾಡ್ತಾ ಇದೆ ಅಂತ ಕೇಳಿದ್ದೀನಿ. ನಾನು ಅವ್ರಿಗೂ ಹೇಳ್ತೀನಿ, ಯಾರು ಈ ತನಿಖಾ ಸಂಸ್ಥೆ ಏನಿದೆ, ದಯವಿಟ್ಟು ಸಬ್ಮಿಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಮಾಡೋಕ್ಕೆ ಹೋಗ್ತೀರಾ? ಅದರಲ್ಲಿ ಏನು ಬರ್ದಿರಲ್ಲ, ತಪ್ಪೆಲ್ಲ ಆರ್ ಸಿ ಬಿದು, ತಪ್ಪೆಲ್ಲ ಕೆ ಎಸ್ ಸಿ ಅದು, ಅಷ್ಟು ಬಿಟ್ಟರೆ ಏನೂ ಇರಲ್ಲ ಅದರಲ್ಲಿ. ನೋಡಿ, ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಮನೆ ಆಳ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದ್ದಂಥ ಎಲ್ಲ ಮ್ಯಾಚ್ಗಳು ಇವತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ.
ಇಲ್ಲಿ ಏನು ನಮ್ಮ ಬೆಂಗಳೂರಲ್ಲಿ ಬಿಸ್ನೆಸ್ ನಡಿಬೇಕಾಯಿತು, ಆ ಬಿಸ್ನೆಸ್ಸು ಇಲ್ಲ, ಹೋಟ್ಲ್ ಬಿಸ್ನೆಸ್ಸು ಇಲ್ಲ, ಅಂಗಡಿ ಬಿಸ್ನೆಸ್ಸು ಇಲ್ಲ, ತೆರಿಗೆನೂ ಇಲ್ಲ. ಅಷ್ಟು ತೆರಿಗೆ ಬರಬೇಕಾಯ್ತು. ಸೇರ್ಕೊಡು, ಅಷ್ಟು ತೆರಿಗೆ ಬೆಂಗಳೂರಿಗೆ ಬರಬೇಕಾಯ್ತು, ಕರ್ನಾಟಕಕ್ಕೆ ಬರಬೇಕಾಯ್ತು ತೆರಿಗೆ. ಆ ಆ ತೆರಿಗೆನೂ ಹೋಯ್ತು. ಈಗ ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ. ಆ ತೆರಿಗೆನೂ ಹೋಯ್ತು. ಜನರಿಗೆ ಎಂಟರ್ಟೈನ್ಮೆಂಟ್, ಬೆಂಗಳೂರಲ್ಲಿ ಏನು ಎಂಟರ್ಟೈನ್ಮೆಂಟ್ ಇದೆ? ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್. ಭಾಳ ಜನ ಕ್ರಿಕೆಟ್ ಅಭಿಮಾನಿ ಇದೆ ಇದ್ದಾರೆ ಬೆಂಗಳೂರಲ್ಲಿ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅದಕ್ಕೂ ಮನೆ ಆಳು ಕೆಲಸ ಮಾಡಿದ್ರಿ.
ಮಹಿಳೆಯರ ವಿಶ್ವಕಪ್ ಮಹಿಳೆಯರ ವಿಶ್ವಕಪ್ ಆಗಲಿಲ್ಲ ಇಲ್ಲಿ.
ಹಾಂ,
ಟೆಸ್ಟು ಇಲ್ಲ, ಮಹಿಳೆಯರ ವಿಶ್ವಕಪ್ ಯಾವ್ದು
ಯಾವುದು ನಡೀತಾ ಇದ್ದಿದ್ದೆಲ್ಲ ಬೇರೆ ಕಡೆ ಹೋಗಿದೆ. ಈಗ ವಿಶ್ವಕಪ್ಗಳು ಯಾವ್ದಾವ್ದು ನಡಿಬೇಕಾಯಿತು ಅವೆಲ್ಲನೂ ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ನಿಮ್ಮ ಯೋಗ್ಯತೆಗೆ, ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಸ್ಪೋರ್ಟ್ಸ್ಗೂ ಇಲ್ಲಿ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಒಂದು ಕಡೆ ಮಹಿಳಾ ತಂಡ ವಿಶ್ವಕಪ್ಪನ್ನು ಗೆದ್ದಿದ್ದಾರೆ, ಇಲ್ಲಿ ಯಾ ಮ್ಯಾಚ್ ನೋಡೋಕ್ಕೂ ಅವಕಾಶ ಇಲ್ಲ. ಇವತ್ತೆಲ್ಲ ಕಡೆ ಬೇರೆ ಹೋಗ್ತಾ ಇದ್ದಾರೆ. ಆ ಶಾಪ ನಿಮಗೆ ತಟ್ಟೋದು, ಕಾಂಗ್ರೆಸ್ ಅವ್ರಿಗೆ ತಪ್ಪದು. ಅದಕ್ಕೆ ಇವತ್ತು ಆರ್ ಸಿ ಬಿದು ಏನು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಅದು ನನಗನ್ಸ್ತೈತೆ ಅದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಇವರು ಎಸ್ಕೇಪ್ ಆಗೋದಕ್ಕೋಸ್ಕರ ಮಾಡಿದ ತಪ್ಪು ಇವರು ವಿಧಾನಸೌಧ ಸ್ಟೆಪ್ ಮೇಲೆ ಮಾಡಿದ್ದಿರ್ಬೋದು, ಕಾರ್ಯಕ್ರಮ ಮಾಡಿದ್ದಿರ್ಬೋದು, ಇವ್ರ ಚಿತಾವಣೆಯಿಂದ ಆಗಿದ್ದು, ಅವರೇನು ಮಾಡಬೇಕು ಅಂತ ಇರಲಿಲ್ಲ. ಇವ್ರ ಚಿತಾವಣೆಯಿಂದ ನಡೆದು ಹನ್ನೊಂದು ಜನರ ಸಾವಿಗೆ ನೇರ ಕಾರಣ ಅಪರಾಧಿಗಳು ಈ ಕಾಂಗ್ರೆಸ್ ಸರ್ಕಾರ, ಕೊಲೆಗಡಕರ ಸರ್ಕಾರ ಇದು. ನೇರವಾಗಿ ಸರ್ಕಾರನೇ ಬಾಗಿ ಅನುಮತಿ ಕೊಟ್ಟವ್ರು ಯಾರು, ಬಾ ಅಂತ ಕರೆದವ್ರು ಯಾರು, ಇಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣ ಯಾರು? ಈ ಸರ್ಕಾರನೇ. ಅದನ್ನು ಬಿಟ್ಟು ನೋಡಿ, ಆ ಆ ರಿಪೋರ್ಟಲ್ಲಿ ಎಲ್ಲೂ ಕೂಡ ಸರ್ಕಾರದ ಮೆನ್ಷನ್ ಮಾಡಿರಲ್ಲ. ತನಿಖೆ ಮಾಡಕ್ಕೆ ಕೊಟ್ಟಿದ್ದ್ಯಾರು, ಪರ್ಮಿಷನ್ ಕೊಟ್ಟಿದ್ದ್ಯಾರು ಅಂತ ತನಿಖೆ ಆಗಬೇಕಾಯ್ತು. ಪರ್ಮಿಷನ್ ಕೊಟ್ಟಿದ್ದ್ಯಾರು, ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗೆ ಆದೇಶ, ಸರ್ಕಾರದ ಆದೇಶ ಮಾಡಿದವರು ಯಾರು, ಇವೆಲ್ಲವನ್ನ ಬಿಟ್ಬಿಟ್ಟು R C B, K S C A ಇವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾರೆ. ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಲ್ಲ, ಆದರೆ ಯಜಮಾನ ನೀನ್ ತಾನೆ, ಎಲ್ಲದಕ್ಕೂ ಅನುಮತಿ ಕೊಟ್ಟವ್ರು ನೀರು. ಹೆಂಗೆ ಕೊಟ್ರೆ ಅನುಮತಿ? ಜನ ಪ್ರಶ್ನೆ ಕೇಳ್ತಾರೆ, ಹೆಂಗೆ ಅನುಮತಿ ಕೊಟ್ರಿ ನೀವು? ಒಂದೇ ದಿನದಲ್ಲಿ ವಿಜಯೋತ್ಸವ ಮಾಡೋಕ್ಕೆ ಯಾರು ಹೇಳಿದ್ರು ನಿಮಗೆ? ಕೆ ಸಿ ಎ ಕೇಳಿತ್ತಾ? ನೀವೇ ಎಲ್ಲ ಮಾಡಿದವರು, ನೀವೇ ಒತ್ತಡ ಹಾಕಿದವರು. ಅವ್ರು ಕೋರ್ಟಲ್ಲಿ ಅಫಿಡವಿಟ್ ಸಬ್ಮಿಟ್ ಮಾಡಿದಾರಲ್ಲ, ನಾವೇನು ಮಾಡಬೇಕು ಅಂತ ಇರಲಿಲ್ಲ, ರಾಜ್ಯ ಸರ್ಕಾರನೇ ಹೇಳಿದ್ದು ಅಂತ ಅಫಿಡವಿಟ್ ಹಾಕಿದ್ದಾರೆ ಕೋರ್ಟಲ್ಲಿ. ಆ ಅಫಿಡವಿಟನ್ನು ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವ ಮಾಡಿದ್ದೀನಿ.
ಮಾಡೋಕ್ಕೆ ಹೇಳ್ದವ್ರು ನೀವು, ಪರ್ಮಿಷನ್ ಕೊಟ್ಟವ್ರು ನೀವು, ನಿಮ್ಮ ಮಕ್ಕಳು ಮರಿನೆಲ್ಲ ಕರ್ಕೊಂಬಂದು ಕೂತ್ಕೊಂಡವ್ರು ನೀವು, ಫೋಟೋ ಶೋ ಮಾಡ್ಕೊಂಡವ್ರು ನೀವು, ಹನ್ನೊಂದು ಜನ ಸಾವಿಗೆ ಕೊಲೆಗಾರ ನೀವು. ಈಗ ನೋಡಿದ್ರೆ R C B K C A ಅವ್ರ ಮೇಲೆ ಆಪಾದನೆ ಹೊರಿಸ್ತಾ ಇದ್ದೀರಾ. ಇದರಲ್ಲಿ ಏನು ಉರ್ಲಿಲ್ಲ, ಸುಮ್ಮನೆ ಅದೊಂದು ರಿಪೋರ್ಟ್ ಅಷ್ಟೇ, ಅದನ್ನು ಮುಚ್ಚಾಕಕ್ಕೆ ಮಾಡಿರುವಂಥ ಒಂದು ತನಿಖಾ ಸಂಸ್ಥೆ ಅಷ್ಟೇ. ಇದನ್ನು ಮುಚ್ಚಾಕ್ತಾರಷ್ಟೇ, ಅದಕ್ಕೆ ಮೂರು ಪೈಸದ ಬೆಲೆ ಇಲ್ಲ. ನನಗನ್ಸತ್ತೆ ಕೋರ್ಟ್ ಆದರೂ ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ಕೊಡಬೇಕು, ಆಗ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರ್ತದೆ, ಇಲ್ಲ ಅಂದರೆ ಬರಲ್ಲ ಇದು.
ಧರ್ಮಸ್ಥಳ ಕೇಸಲ್ಲೂ ಕೂಡ ಇವತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಿದ್ದಾರೆ.
ಧರ್ಮಸ್ಥಳದ ಕೇಸು ಈ ನಗರ ನಕ್ಸಲರು ಮಾಡಿದಂಥ ಒಂದು ನಾಟಕ. ಏನೋ ಸಿಕ್ಬಿಡುತ್ತೆ ಧರ್ಮಸ್ಥಳದಲ್ಲಿ ಅಂತೇಳಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಿ ಧರ್ಮಸ್ಥಳಕ್ಕೆ ಯಾರೂ ಹೋಗ್ದಂಗೆ, ಅಲ್ಲಿ ಭೇಟಿ ಮಾಡ್ದಂಗೆ, ದರ್ಶನ ಮಾಡ್ದಂಗೆ ಇವತ್ತು ಹಾಳು ಮಾಡೋ ಪ್ರಯತ್ನ ಮಾಡಿದವರು ಈ ನಗರ ನಕ್ಸಲರು, ಈ ತಿಮರೋಡಿ ಗ್ಯಾಂಗು. ಈಗ ಅವ್ರ ಮೇಲೆ ಏನು ಕ್ರಮಗಳಾಗಿದೆ? ಇಷ್ಟು ದಿನ ಆಗಿದೆಯಲ್ಲ, ಏನೂ ಇಲ್ಲ. ಇನ್ನು ಕೋರ್ಟ್ಗಳಲ್ಲೆಲ್ಲ ಕಡೆ ರಿಲೀಫ್ ತಗೊಂತಾ ಇದ್ದಾರೆ ಅವರು, ಎಲ್ಲ ಕಡೆ ರಿಲೀಫು, ಗಡೀಪಾರು ರಿಲೀಫು, ಎಲ್ಲ ರಿಲೀಫು. ಯಾಕೆಂದ್ರೆ ಸರಿಯಾಗಿ ವಾದ ಮನ್ನಣೆ ಮಾಡ್ತಾ ಇಲ್ಲ ಕೋರ್ಟ್ಗಳಲ್ಲಿ. ಸರ್ಕಾರದ ಪರವಾಗಿ ಯಾರ್ಯಾರು ಹೋಗ್ತಾರೋ ಅವ್ರು ಯಾರು ಸರಿಯಾಗಿ ವಾದವನ್ನು ಮನ್ನಣೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಇದರಿಂದ ಇರುವಂಥದ್ದು ದೊಡ್ಡ ಜಾಲ. ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡೋಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂಥ ಪಿತೂರಿ ಇದು. ಅಂತಾರಾಷ್ಟ್ರೀಯ ಮಟ್ಟದ ದುಡ್ಡು ಬಂದಿದೆ ಇದಕ್ಕೆ. ಅದು ತನಿಖೆ ಸರಿಯಾಗಿ ನಡೀತಾ ಇಲ್ಲ. ಅದರಿಂದ ಚಾರ್ಜ್ ಶೀಟ್ ಆಗಲಿ, ಅದರಲ್ಲಿ ಏನು ಬರುತ್ತೋ ನೋಡೋಣ. ಈ ಥರ ಮಾಡೋರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಆಯಿತಾ? ಅಷ್ಟೇ ಅಲ್ಲ.
ಸರ್, ಎರಡೂವರೆ ವರ್ಷ ಸರ್ ಸರ್ಕಾರಕ್ಕೆ. ಇನ್ನು ಎರಡೂವರೆ ವರ್ಷ ಹೊಸ ಇನ್ನಿಂಗ್ಸು. ಅಂದರೆ ಎರಡೂವರೆ ವರ್ಷದ ಸಾಧನೆ ಏನು ಇವತ್ತು?
ಪತ್ರಿಕೆಯಲ್ಲಿ ಇವತ್ತು ಇನ್ನೊಬ್ಬರು ಫೋಟೋ ಸಿ ಎಮ್ದು ಬರಬೇಕಾಯ್ತು ಎರಡೂವರೆ ವರ್ಷಕ್ಕೆ, ಬಂದಿಲ್ಲ. ನಿನ್ನೆ ಡಿ ಕೆ ಶಿವಕುಮಾರ್ ಭಾಷಣ ಮಾಡಿದ್ದಾರೆ.
ಇನ್ನೊಬ್ರು ಫೋಟೋ ಅಂದರೆ
ಅಗ್ರಿಮೆಂಟ್ ಎರಡೂವರೆ ಎರಡೂವರೆ ಫಿಫ್ಟಿ ಫಿಫ್ಟಿ. ವಚನ ಭ್ರಷ್ಟರು ಕಾಂಗ್ರೆಸ್ ಅವರು,
ಅರ್ಧ ಕಾಂಗ್ರೆಸ್ ಪೂರ್ಣ.
ವಚನ ಭ್ರಷ್ಟ ಕಾಂಗ್ರೆಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.